ನಾವೆಲ್ರಿ ನಾವೆಲ್ರಿ ಏಯ್ ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರವನು? ಅಲ್ಲಪ್ಪ, ಮಾತಾಡೋಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಹೋಗುರು
ಇಲ್ಲಪ್ಪ, ನಾವ್ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ ನಾವೆಲ್ಲ
ಹಾ, ಇವರು
ಇದೀವಿ,
ಅರ್ಥ ಆಯ್ತು, ಅರ್ಥ ಆಯ್ತು,
ಲೇಡೀಸ್ ಇಲ್ವಾ ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು. ಹೋಗಿ ಆರಾಮ ಹೋಗಿ, ಏನೂ ಆಗಿಲ್ಲ.
ಅವನು ನೋಡಿ ಇಲ್ಲಿ ಚೈನ್ ಕಟ್ಟಾಗಿದೆ, ಎಳೆದಿದ್ದು ಅವನು ಹೊಡೆದಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಅವ್ರು ಪಬ್ಲಿಕ್ ಅವರೇ ಅವರು.
ನಮ್ಗೆ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್ಕು, ನಾವು
ನೀವು ಯಾವ ತರ ಇಲ್ಲಿ ಊಟ ಮಾಡಿ ಬಂದಿರೋ? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಅವ್ರು ಯಾರೋ ಗೊತ್ತಿಲ್ಲ ಸರ್ ಅವರು.
ಗೊತ್ತಿಲ್ಲ ಸ್ವಾಮಿ,
ಹೋಗಿ ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ
ಹೋಗಿ ಸರ್.
ಅವನ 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 ಇದು ಫೋಟೋ ಉಂಟಾ ನಿನಗೆಲ್ಲ?
ಲೇಡೀಸ್ ಸರ್, ಬಟನ್ ಹಾಕಿ, ಬಟನ್ ಹಾಕಿ ಸರ್.
ಇದು ನಾವು ಫ್ರೇಸರ್ ಟೌನ್ ಮಾಸ್ಕ್ ರೋಡಲ್ಲಿ ಇರುವಂತಹ ಕರಾಮ ಅನ್ನೋ ಒಂದು ಹೋಟೆಲ್ಗೆ ಹೋಗಿದ್ವಿ, ಊಟಕ್ಕೆ ಹೋಗಿದ್ವಿ. ಆರು ಮುಕ್ಕಾಲು ಅಷ್ಟೊತ್ತಿಗೆ ಊಟಕ್ಕೆ ಹೋಗಿದ್ವಿ. ಆವಾಗ ಊಟ ಮುಗಿಸ್ಕೊಂಡು ಒಂದು ಏಳು ಮುಕ್ಕಾಲು ಅಷ್ಟೊತ್ತಿಗೆ ಹೊರಗೆ ಬಂದ್ವಿ. ಹೊರಗೆ ಬಂದು ವ್ಯಾಲೆ ಪಾರ್ಕಿಂಗಿಗೆ ಗಾಡಿಯನ್ನು ಕೊಟ್ಟಿದ್ವಿ. ಆ ವ್ಯಾಲೆ ಪಾರ್ಕಿಂಗಿಂದ ಅವನ ಗಾಡಿನ ಬಂದು ನಿಲ್ಲಿಸಿದ್ದ ಹೋಟೆಲ್ ಮುಂದೆ. ಹೋಗಿ ಕೂತ್ಕೊಂಡ್ವಿ. ಕೂತ್ಕೊಂಡು ಎರಡು ಸೆಕೆಂಡಲ್ಲಿ ಇಬ್ಬರು ಬಂದರು. ಇಬ್ಬರು ಬಂದ್ಬಿಟ್ಟು, ಇದು ನಿಮ್ಮದು ಗಾಡಿ ತುಂಬ ದೊಡ್ಡದಿದೆ, ನೋಡ್ಕೊಂಡು ತೆಗೀರಿ ಅಂತಂದ. ನಾನಂದೆ, ನೀನೇನು ಏನು ಮಾರ್ರೆ ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಾ, ನಾನೇನು ಗಾಡಿನೇ ತೆಗ್ದಿಲ್ವಲ್ಲ, ಸೈಡ್ಗೆ ಹೋಗು, ನಾನು ತೆಗಿತೀನಿ, ಕನ್ನಡದಲ್ಲೇ ಹೇಳಿದೆ.
ಅವ್ರು ಯಾರು ಸರ್ ಹೋಟ್ಲಲ್ಲಿ ಸಿಬ್ಬಂದಿ?
ನನಗೆ ಗೊತ್ತಿಲ್ಲ, ಅಲ್ಲ ಸಿಬ್ಬಂದಿಗಳಲ್ಲ, ಯಾರೋ ಅವ್ರ ಲೋಕಲಲ್ಲಿ ಜನ ಇಬ್ಬರು, ಅವ್ರ ಫೋಟೋಗಳನ್ನು ನಾನು ಹಾಕಿದ್ದೀನಿ ಇದರಲ್ಲಿ, ಇವ್ರು ಹಾಕಿದ್ದಾರೆ ಆಯಿತಾ. ಬಂದು ಈ ಥರ ಹೇಳಿದ್ರು. ನಾನಂದೆ, ಅಲ್ಲ ಮಾರ್ರೆ, ನೀನು ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಲ್ಲ, ನಾನು ತೆಗಿತೀನಿ, ನೀ ಸೈಡ್ಗೆ ಹೋಗು ಅಂತಂದೆ. ಆವಾಗ ಅವರು ಇಬ್ಬರು ಮಾತಾಡಿ ಏನು ಮಾತಾಡ್ಕೊಂಡು ಹೋದರು ಅಂತಂದರೆ, ಈ ಕನ್ನಡದವರು ಒಂದು ಕನ್ನಡದವರು ಜಾಸ್ತಿ ಆಟ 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 ಆಡ್ತಾರೆ, ಪಾಠ ಕಲಿಸ್ಬೇಕು ಏನೋ ಅವ್ರ ಭಾಷೆಯಲ್ಲಿ ಮಾತಾಡ್ಕೊಂಡು ವಾಪಸ್ ಹೋದರು. ಅದಾಗ್ತಾ ಇದ್ದಂಗೆ ನಾನು ಇವ್ರನ್ನೆಲ್ಲ ನೋಡಿ ಓಕೆ ಹೋ ಹೊರಡೋದಾ ಅಂಥೇಳಿ ಚೂರು ಮೂವ್ ಮಾಡ್ತಾ ಇದ್ದಂಗೆ ಪುನಃ ಬಂದರು. ನಾನು ಹೇಳಿದೆ ತಾನೇ, ಇದು ದೊಡ್ಡ ಗಾಡಿ ರೋಡಲ್ಲಿ ನೀನು ನೋಡ್ಕೊಂಡು ತೆಗಿಬೇಕು ಅಂತ ಪುನಃ ಅವ್ರ ಭಾಷೆಯಲ್ಲಿ ಹೇಳ್ದೆ. ನಾನಂದೆ, ನೋಡ್ಕೊಂಡೇ ತೆಗಿತಾ ಇದ್ದೀನಿ, ಪುನಃ ಪುನಃ ಬಂದರೆ ನಂಗೆ ಇರಿಟೇಟ್ ಮಾಡಬೇಡ ಅಂತಂದಾಗ ಹಾಗೆ ಏನೇನೋ ಬೇಡದಿರೋ ಮಾತು ಅದು ಇದನ್ನೆಲ್ಲ ಮಾತಾಡಿ ಏ ಆರೇ ಅಂತೇನೋ ಅಂದಿದ್ದಕ್ಕೆ ಇಪ್ಪತ್ತು ಜನ ಪಟ್ಟಂತ ಬಂದರು. ಸಾರಿ, ಇಪ್ಪತ್ತು ಜನ ಅದು ಎಲ್ಲಿಂದ ಬಂದರು ನನಗೂ ಗೊತ್ತಿಲ್ಲ. ಇಪ್ಪತ್ತು ಜನ ಬಂದರು. ಇಪ್ಪತ್ತು ಜನ ಬಂದು ಒಬ್ಬ ಈ ಕಡೆಯಿಂದ ಚೈನ್ ಎಳೆಯೋದು, ಒಬ್ಬ ಆ ಕಡೆಯಿಂದ ಮೊಬೈಲ್ಗೆ ಕೈ ಹಾಕೋದು, ಒಬ್ಬ ಕೀ ಇದು ಹಾಕೋದು. ಒಬ್ಬ ಚೈನ್ ಎಳಿತಾ ಇದ್ದಾಗ ನಾನು ಕೀ ಎಳೆಯೋಕೆ ಬಂದ ಅವನು, ನಾನು ಕೀನ ಹಿಡ್ಕೊಂಡುವಾಗ ನನ್ನ ಕೈಗೆಲ್ಲ ಇಡೀ ಪರ್ಚಾಕಿ ಮಾಡಿ ಫುಲ್ಲು ಗಾಯ ಗಾಯ ಮಾಡಿ ಹಾಕ್ಬಿಟ್ರು. ಸೊ ಇದಾಗ್ತಾ ಇದ್ದಂಗೆ ಈ ಕಡೆಯಿಂದ ಒಬ್ಬ ಬಂದು ಇವ್ರನ್ನ ನೋಡ್ಬಿಟ್ಟು, ಏ ಅವ್ರ ಭಾಷೆಯಲ್ಲಿ, ಏ ಚೋಕ್ರಿ ಗೋರಾ ಹೇ, ಏ ಕನ್ನಡ ವಾಲಿ ನಹೀ ಹೋ ಸಕ್ತಾ, ಏ ಹಮಾರ ಲಡ್ಕಿ ಕೋ ಲೇಕೋ ಜಾ ರಹಾ ಅಂತ ಆ ಥರ ಆ ಥರ ಏನೋ ಒಂದು ಮಾತನ್ನು ಹೇಳ್ದ. ಆವಾಗ ನನಗೆ ತಲೆಗೆ ಹತ್ತಿತು. ನಾನು ಅವನ್ನ ಹಿಂಗೆ ಹಿಡ್ಕೊಂಡು ಹೇಳಿದೆ, ನೋಡು ನಮ್ಮ ತಂಟೆಗೆ ಬರಬೇಡ ಅಂತ ಹೇಳಿದೆ. ಅದು ಹೇಳಿದ್ದಷ್ಟೇ, ಇನ್ನೂ ಒಂದು ಇಪ್ಪತ್ತು ಜನ ಅದು ಎಲ್ಲಿಂದ ಬಂದರು, ಕಾರ್ಗೆಲ್ಲ ಬಡಿಯೋಕ್ಕೆ ಶುರು ಮಾಡಿದ್ರು, ಸುತ್ತದಿಂದ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇರುವಾಗ ಹರ್ಷಿಕಾ ಅವರು ನಮ್ಮ ಆರ್ ಆರ್ ನಗರದ ಸಿ ಐಗೆ ಫೋನ್ ಮಾಡಿದ್ರು. ಶಿವಣ್ಣ ಅಂತ ಇದ್ದಾರೆ ನಮ್ಮ ಏರಿಯಾ ಸಿ ಐ, ಅವ್ರಿಗೆ ಫೋನ್ ಮಾಡಿ ಶಿವಣ್ಣ ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವ್ರನ್ನ ಸ್ಪೀಕರ್ಗೆ ಹಾಕಿದಾಗ ಅವರು ಸ್ವಲ್ಪ ಜೋರಾಗೇನೋ ಮಾತಾಡಿದಾಗ ಮಾತಾಡಿ ನಾವು ಇಷ್ಟು ತಿರುಗೋಷ್ಟರಲ್ಲಿ ಆ ಎಷ್ಟು ಆ ಹತ್ತು ಸೆಕೆಂಡಲ್ಲಿ ಎಲ್ಲ ಮಾಯ ಆಗ್ಬಿಟ್ಟಿದ್ದಾರೆ. ಎಂಟು ಜನ ಉಳಿದಿದ್ರು, ಕೊನೆಯದಾಗಿ ಎಂಟು ಹತ್ತು ಜನ ಉಳಿದಿದ್ರು, ಬೇರೆಲ್ಲ ಮಾಯ ಆಗ್ಬಿಟ್ಟಿದ್ದಾರೆ. ಅದಾದಮೇಲೆ ನಾನು ಅವ್ರನ್ನ ಕೇಳಿದೆ, ಯಾರವರು ಇಲ್ಲಿ ಬಂದು ಇದು ಮಾಡಿದವರು ಅಂತ. ಅವ್ರು ಇಲ್ಲ ಸರ್, ನಮ್ಮ ಕಡೆಯಿಂದ ಕ್ಷಮೆ ಕೇಳ್ತೀವಿ, ನೀವು ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ ಅಂತಂತಾರೆ. ಅವರು ಏನಾಗಿಲ್ಲ ಹೋಗಿ ಅಂತಂತಾರೆ.
ಏನಾಗಿಲ್ಲ ಹೋಗಿ.
ನಾನು ಆದರೂ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಲ್ಲೇ ಹುಡುಕಾಡ್ತೀನಿ, ಸುತ್ತಮುತ್ತ ಹೋಗಿ ಎಲ್ಲ ಹುಡುಕಾಡ್ತೀನಿ, ಅವರೆಲ್ಲೂ ಸಿಗಲ್ಲ. ಆವಾಗ ನಮಗೆ ಈ ಪೆಟ್ರೋಲ್ ಗಾಡಿ ಕಾಣಿಸುತ್ತೆ, ಇದು ಹೊಯ್ಸಳ ಗಾಡಿ ಕಾಣಿಸುತ್ತೆ. ಹೊಯ್ಸಳ ಗಾಡಿಗೆ ಹೋಗಿ ಅವ್ರಿಗೆ ಹೇಳಿದಾಗ ಅವರೇನು ನಮ್ಗೆ ಅಷ್ಟು ಏನೋ ಪ್ರತಿಕ್ರಿಯೆ ಕೊಡಲಿಲ್ಲ. ಆ ಸಮಯದಲ್ಲಿ ನಾ ಇವ್ರು ಹೇಳ್ತಾರೆ ಕಂಪ್ಲೇಂಟ್ ಕೊಡೋಣ ಅಂತ. ಆವಾಗ ನಾನೇ ಹೇಳಿದೆ, ಬೇಡ, ಕಂಪ್ಲೇಂಟ್ ಕೊಡೋದು ಬೇಡ, ತೊಂದರೆಗಳಾಗುತ್ತೆ ಸುಮ್ಮನೆ, ಇದಕ್ಕೆ ಏನೋ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ಳುತ್ತೆ, ನಾವು ಹೊರಟು ಬಿಡೋಣ ಅಂಥೇಳಿ ಅಲ್ಲಿಂದ ಹೊರಟ್ವಿ. ಹೊರಟು ಇಂಜೆಕ್ಷನ್ ಎಲ್ಲ ತಗೊಂಡು ಅದೆಲ್ಲ ಆಗಿ ನಿನ್ನೆವರೆಗೂ ಸುಮ್ಮನಿತ್ತು. ನಿನ್ನೆ ಇವರು ನನಗೆ ಹೇಳ್ದೆ ಕೇಳಿದೆ ಇವರೇ ಟ್ವೀಟ್ ಹಾಕ್ಬಿಟ್ಟಿದ್ದಾರೆ. ಆ ಟ್ವೀಟು ಎಲ್ಲ ಬೇರೆ ಕಡೆ ಹೋಗಿ ಬೇರೆ ಬೇರೆ ನಮ್ಮ ಹಿತೈಷಿಗಳಿರಲಿ, ನಮ್ಮ ಸಂಸಾರದವರೆಲ್ಲ ಶಾಕ್ ಆಗಿ ಅದು ಮೀಡಿಯಾದಲ್ಲಿ ಬಂದು ಇವಾಗ ಈ ಪರಿಸ್ಥಿತಿಗೆ ಬಂದಿದೆ. ಇಲ್ಲಿಗೆ ಬಂದು ಈಗ ಕಂಪ್ಲೇಂಟ್ ಕೊಡೋ ಥರ ಆಗಿದೆ.
Okay sir, thank you sir.
Thank you.